ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಭವಾನಮ್ಮನವರು ಏನಾದರೂ ಹೇಳುವ ಮೊದಲೇ ಸರ್ರನೆ ಅಲ್ಲಿಂದ ತಿರುಗಿ ಹೊರಟಿದ್ದ ತನ್ನ ಮಾತನ್ನು ಮುಗಿಸಿ ವಿಧಾನ್, ನನ್ನ ಮೇಲಾಣೆ ದೊರೆ, ನೀನು ನಾನು ಹೇಳಿದ ಹಾಗೆ ಕೇಳದೇ ಇದ್ದರೆ ನನ್ನ ಮೇಲಾಣೆ ಎಂದು ಬಿಟ್ಟಿದ್ದರು ಭವಾನಮ್ಮ. ಘಕ್ಕನೆ ನಿಂತು ಬಿಟ್ಟಿದ್ದ ವಿಧಾನ್ ಮುಂದೆ ಹೆಜ್ಜೆ ಇಡಲಾಗದೆ ತತ್ತೆರಿಕೆ, ಏನಿದು ಮುದುಕಮ್ಮ, ಏನಾಗಿದೆ ನಿನಗೆ? ನನ್ನ ಬಗ್ಗೆ ಗೊತ್ತಿದ್ದೂ ನಾನು ಹೀಗೆ ನೀನು ಹೀಗೆ ಮಾತಾಡ್ತಾ ಇದೀಯಾ? ನನಗೆ ಈ ಹೆಣ್ಣು, ಮದುವೆ, ಸಂಸಾರ ಎಂದರೇನೇ ಆಗಿ ಬರದ ವಿಷಯ ಅಂತ ಗೊತ್ತು ತಾನೇ ನಿನಗೆ? ಅದರಲ್ಲೂ ನಿನ್ನ ಮೊಮ್ಮಗಳು ಆ ವಿಭಾನಂತೂ ಕನಸಿನಲ್ಲಿಯೂ ಮದುವೆಯಾಗುವುದರ ಬಗ್ಗೆ ನಾನು ಯೋಚಿಸಲಾರೆ ಮುದುಕಮ್ಮ. ನಿನಗೆ ಹೇಗಾದರೂ ಇಂಥ ಯೋಚನೆ ಬಂತೋ ಅರ್ಥ ಆಗ್ತಾ ಇಲ್ಲ ನನಗೆ. ತಲೆಯ ಮೇಲೆ ಕೈ ಹೊತ್ತು ಮುಖ ಬಗ್ಗಿಸಿ ಕುಳಿತು ಬಿಟ್ಟಿದ್ದ ವಿಧಾನ್ ಏನೂ ತೋಚದೆ ಪದೇ ಪದೇ ಅವನ ಕಣ್ಮುಂದೆ ತನ್ನ ಮುಗ್ಧ ಅರಳು ಕಂಗಳನ್ನು ಅರಳಿಸಿ ತನ್ನನ್ನೇ ನೋಡುತ್ತಿದ್ದ ಹುಡುಗಿಯ ಮುಖ ಬರುತ್ತಿತ್ತು. ನೋ, ನೆವರ್. ನಾನು ನಾನು ಖಂಡಿತ ಈ ಹುಡುಗಿಯ ಹೊರತಾಗಿ ಬೇರೆ ಯಾರನ್ನೂ ಅಂತಹ ಭಾವನೆಯಿಂದ ನೋಡಲಾರೆ. ನನ್ನಿಂದ ಸಾಧ್ಯವಿಲ್ಲ. ನನ್ನಂಥ ನನ್ನೊಳಗೆ ಭಾವನೆಗಳನ್ನು ಮೂಡಿಸಿದವಳು ಅವಳು. ಅವಳನ್ನು ಬಿಟ್ಟು ಇರಲು ನನ್ನಿಂದ ಸಾಧ್ಯವೇ ಇಲ್ಲ. ತಲೆ ಒತ್ತಿಕೊಂಡಿದ್ದ ವಿಧಾನ್ ವೇದನೆಯಿಂದ. ಅವರಿಗೂ ಅವನ ಪರಿಸ್ಥಿತಿ ಅರ್ಥವಾಗುತ್ತಿತ್ತು. ಆದರೆ ಅವರು ಅಸಹಾಯಕರಾಗಿದ್ದರು. ಕ್ಷಣಗಳ ಹಿಂದೆ ಮಗನ ರೂಮಿನಲ್ಲಿ ಮಗಳು ಅನ್ನಿಸಿಕೊಂಡ ಹೆಂಗಸು ಆಡಿದ ಮಾತುಗಳು ನೆನಪಾಗಿ ಬೆವರಿ ಹೋದರು ಭವಾನಮ್ಮ. ನನ್ನ ಮಗಳು ಈ ಮನೆಯ ಸೊಸೆ ಆಗದೇ ಇದ್ದರೆ ನಾನು ಏನು ಮಾಡುವುದಕ್ಕೂ ಹೇಸುವವಳಲ್ಲ ಎಂದು ಹೇಳಿದ್ದರು ಕೋಪದಿಂದ ಲಲಿತಮ್ಮ. ಏನು ಏನು ಮಾಡಲು ಸಾಧ್ಯ ನೀನು? ನೀನೇನು ಹೆಣ್ಣ ಹೆಮ್ಮಾರಿನ? ನೀನು ನಿಜವಾಗಿ ನನ್ನ ಮಗಳೇನಾ? ಸ್ವಂತ ಅಮ್ಮ, ಅಣ್ಣ, ಅಳಿಯ, ಮಗಳು ಎನ್ನುವ ಪ್ರೀತಿಯೂ ಇಲ್ಲವಲ್ಲೇ ನಿನಗೆ? ಛೇ, ನಿನ್ನನ್ನು ನನ್ನ ಮಗಳು ಎಂದು ಹೇಳಲೂ ನಾಚಿಕೆ ಆಗುತ್ತದೆ ನನಗೆ, ಪಾಪಿ ಎಂದು ಶಾಪ ಹಾಕಿದ್ದರು ಭವಾನಮ್ಮ. ನಾಚಿಕೆ ನಾಚಿಕೆ ನನಗಾಗಬೇಕು ನೀವು ನನ್ನ ಅಮ್ಮ ಅಣ್ಣ ಅಂತ ಹೇಳೋಕೆ. ನನಗೆ ಅನ್ಯಾಯ ಮಾಡಿದರೆ ನೀವು ಉದ್ಧಾರ ಆಗ್ತೀರಾ? ಅದಕ್ಕೆ ಇವನ ಹೆಂಡತಿ ನಿನ್ನ ಸೊಸೆ ಮಣ್ಣು ಸೇರಿದ್ದು ಎಂದು ಬಿಟ್ಟಿದ್ದರು ಲಲಿತಮ್ಮ. ಬೆಚ್ಚಿ ಬಿದ್ದಿದ್ದರು ಅಮ್ಮ ಮಗ ಅವಳ ಮಾತು ಕೇಳಿ. ಎಲ್ಲಾದರೂ ಅವಳು ಬದುಕಿರಬಹುದು, ಎಂದಾದರೂ ತನ್ನ ಮಗನಿಗೋಸ್ಕರವಾದರೂ ಬರಬಹುದು ಎಂದುಕೊಂಡವರಿಗೆ ಲಲಿತಮ್ಮನ ಮಾತು ದೊಡ್ಡ ಆಘಾತವನ್ನೇ ನೀಡಿತ್ತು. ಏ, ಏನು ಹೇಳ್ತಾ ಇದೀಯಾ ನೀನು? ನಿನಗೆ ಹೇಗೆ ಗೊತ್ತು ಅವಳು ಮಣ್ಣು ಸೇರಿದಾಳೆ ಅಂತ? ಹಾಂ, ಏನು ಮಾಡಿದೆ ಅವಳಿಗೆ ಹೇಳು, ಹೇಳೆ ಪಾಪಿ, ಕೋಪದಿಂದ ಕಿರುಚಿದ್ದರು ಭವಾನಮ್ಮ. ಇನ್ನು ಮುಚ್ಚಿಡುವುದರಲ್ಲಿ ಯಾವುದೇ ಅರ್ಥವಿಲ್ಲ ಎನಿಸಿತು ಲಲಿತಮ್ಮನಿಗೆ. ನಾನ್ಯಾಕೆ ನಿಮ್ಮ ಮುದ್ದಿನ ಸೊಸೆಗೆ ಏನಾದರೂ ಮಾಡಲು ಹೋಗಲಿ? ಈ ನಿಮ್ಮ ಮಗನ ಸ್ನೇಹಿತನೇ ಮಾಡಿದ ಕರ್ಮಕಾಂಡ ಅದು.
ನಾನು ಮಾಡಿದ ಒಂದು ತಪ್ಪು ಎಂದರೆ ಅದನ್ನ ಯಾರಲ್ಲಿಯೂ ಹೇಳದೆ ಮುಚ್ಚಿಟ್ಟಿದ್ದು ಎಂದು ತನ್ನ ತಪ್ಪನ್ನ ಹೇಳದೆ ಉಳಿದ ಎಲ್ಲವನ್ನೂ ಕಕ್ಕಿದ್ದರು ಲಲಿತಮ್ಮ. ಎಲ್ಲವನ್ನೂ ಕೇಳಿದವರು ಸ್ತಬ್ಧರಾಗಿ ಬಿಟ್ಟಿದ್ದರು. ಎಂತಹ ಹೆಣ್ಣೆ ನೀನು? ನಿನ್ನ ಸ್ವಂತ ಅತ್ತಿಗೆ ಮಣ್ಣಲ್ಲಿ ಮಣ್ಣಾಗಿ ಹೋಗಿ ಎಷ್ಟೋ ಕಾಲವೇ ಆಗಿ ಹೋಗಿದ್ದರೂ ಹೇಳದೆ ಉಳಿದೆಯಲ್ಲೇ? ನಿನಗೆ ಮಾನವೀಯತೆ ಅನ್ನೋದೇ ಇಲ್ವಾ? ಆ ಪಾಪಿ ಅಷ್ಟೆಲ್ಲ ಮಾಡಿ ಅವಳ ಜೀವನವ ಜೀವವನ್ನೇ ತೆಗೆದಿದ್ದನ್ನ ಕಣ್ಣಾರ ನೋಡಿ ಕೂಡ ಸುಮ್ಮನಿರಲು ಹೇಗೆ ಮನಸ್ಸು ಬಂತು ನಿನಗೆ? ಪಾಪಿ! ಊರ ಜನರೆಲ್ಲ ಅವಳ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡುವಾಗಲೂ ಸುಮ್ಮನಿದ್ದೆಯಲ್ಲೇ ನೀನು? ಛೇ, ಎಂತಹ ಹೀನ ಕ್ರೂರ ಮನಸ್ಥಿತಿಯ ಹೆಣ್ಣು ನೀನು? ಅಳುತ್ತಲೇ ಹೇಳುತ್ತಿದ್ದರು ಭವಾನಮ್ಮ. ತಮ್ಮ ಸೊಸೆ ಈ ಲೋಕವನ್ನೇ ಬಿಟ್ಟು ಹೋಗಿ ಎಷ್ಟೋ ಕಾಲವಾಗಿದೆ ಎಂದು ಅರಗಿಸಿಕೊಳ್ಳುವುದೇ ಕಷ್ಟವಾಗಿತ್ತು ಅವರಿಗೆ. ಕಾರ್ಯಪ್ಪನವರಂತೂ ಜೀವಂತ ಶವದಂತಾಗಿ ಬಿಟ್ಟಿದ್ದರು ಎಲ್ಲವನ್ನೂ ಕೇಳಿ. ಪ್ರೀತಿಸಿ ಮದುವೆಯಾಗಿ ತಮ್ಮ ಮನೆ ಮನಗಳನ್ನು ಬೆಳಗಿದ್ದ ಮುದ್ದಾದ ವಾರಸುದಾರನನ್ನ ಕೊಟ್ಟಿದ್ದ ತಮ್ಮ ಪ್ರೀತಿಯ ಮಡದಿ ತಮಗೆ ಮೋಸ ಮಾಡಲಿಲ್ಲ ಎಂಬ ಸಮಾಧಾನ ಒಂದು ಕಡೆಯಾದರೆ, ತಮ್ಮ ತಪ್ಪಿನಿಂದ ತಮ್ಮ ಸರ್ವಸ್ವವನ್ನೇ ಕಳೆದುಕೊಂಡ ಹಾಗಾಯಿತಲ್ಲ, ಕಾವೇರಿ ತನ್ನ ಪ್ರಾಣವನ್ನೇ ಅರ್ಪಿಸಬೇಕಾಯಿತಲ್ಲ ಎಂಬ ತಡೆಯಲಾಗದ ನೋವು ಒಂದು ಕಡೆ ಅವರಿಗೆ. ಜರ್ಜರಿತರಾಗಿ ಬಿಟ್ಟಿದ್ದರು ಅವರು. ಕಣ್ಣೀರು ಕೂಡ ಹೊರಬರುತ್ತಿರಲಿಲ್ಲ ಅವರಿಗೆ. ಆಯ್ತಲ್ಲ, ಅರ್ಥ ಆಯ್ತಲ್ಲ ನಾನೆಂಥ ಕ್ರೂರ ಹೆಣ್ಣು ಅಂತ? ಹೌದು, ಹೇಳಲಿಲ್ಲ, ಯಾರಿಗೂ ಹೇಳಲಿಲ್ಲ. ನನಗೆ ಮೊದಲಿನಿಂದಲೂ ಅವಳು ಇಷ್ಟ ಇರಲಿಲ್ಲ. ಅದಕ್ಕೂ ಕಾರಣ ನೀವೇ. ಅವಳು ಬಂದ ಮೇಲೆ ನನ್ನ ಮೂಲೆಗುಂಪು ಮಾಡಿ ಅವಳನ್ನೇ ಮೆರೆಸಿದ್ರಿ. ನಾನು ಈ ಮನೆ ಮಗಳಾದರೂ ನನಗೆ ಯಾವ ಬೆಲೆನೂ ಕೊಡಲಿಲ್ಲ. ಅದರಿಂದಾನೇ ನನಗೆ ಅವಳ ಮೇಲೆ ದ್ವೇಷ ಬೆಳೆದಿದ್ದು. ಆ ದ್ವೇಷದಿಂದನೇ ನಾನು ಯಾರಲ್ಲೂ ಬಾಯಿ ಬಿಡಲಿಲ್ಲ ಅವಳು ಈ ಲೋಕವನ್ನೇ ಬಿಟ್ಟು ಹೋಗಿದ್ದನ್ನ. ಈಗ ವಿಷಯಕ್ಕೆ ಬರ್ತೀನಿ. ನನ್ನ ದ್ವೇಷ ಎಂಥದ್ದು ಅಂತ ನಿಮಗೆ ಅರ್ಥ ಆಗಿರಬೇಕಲ್ಲ. ಈಗ ಮತ್ತೆ ನನಗೆ ಅನ್ಯಾಯ ಮಾಡೋಕೆ ಹೊರಟಿದ್ದೀರಾ, ಮತ್ತೆ ತಪ್ಪು ಮಾಡ್ತಿದ್ದೀರಾ. ಹಾಗೇನಾದರೂ ಯೋಚನೆ ಮಾಡಿದ್ರೋ ನೋಡಿ, ನನ್ನ ಮಗಳು ವಿಭಾ, ಅವಳನ್ನು ನಾನೇ ಕಿಡ್ನಾಪ್ ಮಾಡಿಸಿ ಅದನ್ನು ನಿಮ್ಮ ಮೊಮ್ಮಗನ ತಲೆಗೆ ಕಟ್ತೀನಿ. ವಿಧಾನ್ ಕ್ರೂರವಾಗಿ ನಕ್ಕರು ಲಲಿತಮ್ಮ. ಅವನಿಗೆ ತನ್ನ ಕೆಲಸ ಅಂದರೆ, ದೇಶ ಸೇವೆ ಅಂದರೆ ಪ್ರಾಣಕ್ಕಿಂತ ಹೆಚ್ಚಲ್ವಾ? ಅದೇ ಸೇನೆಯಲ್ಲಿ ಮೇಜರ್ ಅಂತ ಉನ್ನತ ಹುದ್ದೆಯಲ್ಲಿದ್ದಾನಲ್ಲ. ಅದನ್ನೇ ಕಿತ್ಕೊಂಡ್ರೆ ಅವನ ಪ್ರಾಣವೇ ಹೋದಂತೆ ಅಲ್ವಾ? ಅವನ ಮೇಲೆ ಇಂಥದ್ದೊಂದು ಆರೋಪ ಬಂತು ಅಂದರೆ ಅವನ ಮೈಮೇಲೆ ಸೇನೆಯ ಆ ಸಮವಸ್ತ್ರ ಇರುತ್ತಾ? ಖಂಡಿತ ಇಲ್ಲ. ಅವರೇ ಇವನನ್ನು ಕೆಲಸದಿಂದ ಒದ್ದು ಹೊರಗೆ ಓಡಿಸ್ತಾರೆ. ಆಗ ಆಗ ನಿಮ್ಮ ಪ್ರೀತಿಯ ಮೊಮ್ಮಗ ಬದುಕಿದ್ದೂ ಸತ್ತ ಹಾಗೆ. ಅವನ ಪ್ರಾಣವೇ ಕೆಲಸ ಅಲ್ವಾ? ಅದೇ ಹೋದ ಮೇಲೆ ಅವನ ಬದುಕಿಗೇನು ಅರ್ಥ ಇರುತ್ತೆ ಅಲ್ವಾ? ನರಕ ನರಕ ನೋಡ್ತಾನೆ ಅವನು ಬದುಕಿದ್ದಾಗಲೇ. ಜೋರಾಗಿ ನಕ್ಕಿದ್ದರು ಲಲಿತಮ್ಮ. ಬೆಚ್ಚಿ ಬಿದ್ದಿದ್ದರು ಇಬ್ಬರು ಅವಳ ಮಾತಿನಿಂದ. ಅವಳ ಪ್ರತಿ ಮಾತೂ ನಿಜ. ವಿಧಾನ್ಗೆ ಸೇನೆ ಅಂದರೆ, ತನ್ನ ಕೆಲಸ ಅಂದರೆ ಪ್ರಾಣಕ್ಕಿಂತ ಹೆಚ್ಚು. ಅದೇ ಹೋದರೆ ಖಂಡಿತ ಅವನು ಸಹಿಸಿಕೊಳ್ಳಲಾರ.
ಯೋಚನೆ ಮಾಡಿ, ಚೆನ್ನಾಗಿ ಯೋಚನೆ ಮಾಡಿ. ಇವೆಲ್ಲ ಆಗಬಾರದು ಅಂತಿದ್ರೆ ಈಗ ನಿಮ್ಗಿರೋದು ಒಂದೇ ದಾರಿ, ನಿಮ್ಮ ಮುದ್ದು ಮೊಮ್ಮಗನನ್ನ ಹೇಗಾದರೂ ಒಪ್ಪಿಸಿ ನನ್ನ ಮಗಳ ಜೊತೆಗೆ ಮದುವೆ ಮಾಡಿಸುವುದು ಎಂದು ನಕ್ಕರು ಲಲಿತಮ್ಮ. ಬೇರೆ ದಾರಿಯೇನೂ ಕಾಣಲಿಲ್ಲ ಇಬ್ಬರಿಗೂ. ಅವಳ ಮಾತನ್ನ ಕೇಳುವುದನ್ನ ಬಿಟ್ಟು ಬೇರೆ ಏನನ್ನೂ ಯೋಚಿಸುವ ಮನಸ್ಥಿತಿಯಲ್ಲೇ ಇರಲಿಲ್ಲ ಇಬ್ಬರೂ. ಒಂದರ ಮೇಲೊಂದರಂತೆ ಆಘಾತ ಬಂದು ಅಪ್ಪಳಿಸಿತ್ತು ಅವರಿಗೆ. ಈಗ ಒಬ್ಬರನ್ನ ಹೇಗೋ ಕಳೆದುಕೊಂಡಾಗಿದೆ. ಇರುವವನು ಒಬ್ಬನೇ, ವಿಧಾನ್. ಅವನನ್ನ ಕಳೆದುಕೊಳ್ಳಲು ಸಿದ್ಧರಿರಲಿಲ್ಲ ಅವರು. ಕಾರ್ಯಪ್ಪನವರು ಅಮ್ಮನ ಮುಖ ನೋಡಿದ್ದರು, ಏನಾದರೂ ಮಾಡಿ ತನ್ನ ಮಗನನ್ನ ಉಳಿಸು ಎಂಬಂತೆ. ಭವಾನಮ್ಮನವರು ಒಂದು ನಿರ್ಧಾರಕ್ಕೆ ಬಂದಿದ್ದರು ಗಟ್ಟಿ ಮನಸ್ಸು ಮಾಡಿ. ಸರಿ, ನೀನು ಹೇಳಿದಂತೆಯೇ ಆಗುತ್ತದೆ. ನಿನ್ನ ಮಗಳೇ ಈ ಮನೆಯ ಸೊಸೆಯಾಗ್ತಾಳೆ. ನನ್ನ ದೊರೆಯನ್ನ ನಾನು ಒಪ್ಪಿಸ್ತೇನೆ ಎಂದಿದ್ದರು. ಎಲ್ಲವನ್ನೂ ನೆನಪಿಸಿಕೊಂಡು ಬೆಚ್ಚುತ್ತಿದ್ದರು ಭವಾನಮ್ಮ. ತಲೆ ಒತ್ತಿಕೊಂಡು ಕುಳಿತಿದ್ದ ವಿಧಾನ್ನನ್ನ ನೋಡಿ ಕರುಳು ಕಿವುಚಿದಂತಾಗುತ್ತಿತ್ತು ಅವರಿಗೆ. ಅವನ ತಲೆ ಸವರಿದರು ಸಮಾಧಾನ ಮಾಡುವಂತೆ. ಅವರ ಮನಸ್ಸಿನಲ್ಲಿಯೂ ಏನೇನೋ ಆಸೆಯಿತ್ತು ಅವನ ಮದುವೆಯ ಕುರಿತು. ಹಾಳಾದವಳು, ಸರ್ವನಾಶ ಮಾಡಿದಳು ಈ ಮನೆಯನ್ನೇ. ನಾನೇನು ಪಾಪ ಮಾಡಿದೆ ಅಂತ ಇಂಥ ಮಗಳನ್ನ ಕೊಟ್ಟೆ ನನಗೆ ಭಗವಂತ ಎಂದು ಮರುಗಿದರು ಭವಾನಮ್ಮ. ನೋಡು ಪುಟ್ಟಮ್ಮ, ನೀನು ಹಿಂಗೆಲ್ಲ ಹಠ ಮಾಡಬೇಡ. ಯಾವತ್ತಿದ್ರೂ ಮದುವೆ ಆಗಲೇಬೇಕಲ್ವಾ? ನೋಡು, ನಿನ್ನ ಅಮ್ಮ ಒಬ್ಬರೇ ಮೂರು ಜನ ಹೆಣ್ಣು ಮಕ್ಕಳನ್ನ ದಡ ಸೇರಿಸಬೇಕಲ್ವಾ? ನೀನೇ ದೊಡ್ಡೋಳು, ನೀನು ಒಂದು ನೆಲೆ ಸೇರಿದರೆ ಇನ್ನಿಬ್ಬರ ಬಗ್ಗೆ ಯೋಚನೆ ಮಾಡಬಹುದು ಅಲ್ವಾ ಅವರು? ಪವನ್ ತುಂಬ ಒಳ್ಳೆಯ ಹುಡುಗ ಕಂದ, ನೋಡು, ಯೋಚನೆ ಮಾಡು. ನಮ್ಮ ಮನೆಯಲ್ಲೇ ಎರಡೂ ಮದುವೆಯನ್ನು ಒಟ್ಟಿಗೆ ಮಾಡೋಣ, ನಮ್ಮ ದೊರೆದು ಮತ್ತೆ ನಿಂದು. ಥಟ್ಟನೆ ಅವರ ಮುಖ ನೋಡಿದ್ದಳು ದಿಗ್ಭ್ರಾಂತಳಾಗಿ. ಏನಂದ್ರವ್ವ ಅಜ್ಜಿ, ಮೇಜರ್ ಮದ್ವಿ? ಅವಳಿಗೆ ಇದನ್ನ ಅರಗಿಸಿಕೊಳ್ಳಲಾಗಿರಲಿಲ್ಲ. ಇಂಥ ಒಂದು ಯೋಚನೆಯನ್ನೂ ಅವಳಿಂದ ಸಹಿಸಲು ಸಾಧ್ಯವಿರಲಿಲ್ಲ. ಯಾಕೋ ಅವಳಿಗೆ ಅಳುವೇ ಬಂದಂತಾಗಿತ್ತು. ಅವನ ಸನಿಹ, ಅವನ ಪಿಸುಮಾತು, ಅವನ ಬಿಸಿ ಉಸಿರು, ಶಾಖಾ ಎಂದು ಪಿಸುಗುಟ್ಟಿದ್ದ ಅವನ ಮೋಹಕ ಧ್ವನಿ, ಪ್ಲೀಸ್ ನೀನು ಈ ಮನೆಯನ್ನ ಬಿಟ್ಟು ಹೋಗಬೇಡ ಎಂದು ಪಿಸುಗುಟ್ಟಿದಂತೆ ಅವನು ಬೇಡಿಕೊಂಡಿದ್ದ ರೀತಿ ಎಲ್ಲವೂ ಕಣ್ಮುಂದೆ ಬಂದು ವಿಚಲಿತಳಾಗಿಬಿಟ್ಟಿದ್ದಳು ವಿಶಾಖ. ಯಾವುದೂ ಬೇಡ, ಏನೂ ಬೇಡ ನನಗೆ. ಏನಾಗಬೇಕು ಎಂದು ಬರೆದಿರುತ್ತದೆಯೋ ಅದು ಆಗಿಯೇ ಆಗುತ್ತದೆ. ನಾನ್ಯಾರು ಅದನ್ನು ಬೇಡ ಎನ್ನಲು ಎನಿಸಿತ್ತು ಆ ಕ್ಷಣ ಅವಳಿಗೆ. ನಿರ್ಭಾವುಕಳಾಗಿ ಬಿಟ್ಟಿದ್ದಳು ಹುಡುಗಿ. ಒಂದು ಶಬ್ದವನ್ನೂ ಮಾತನಾಡಲಿಲ್ಲ ಅವಳು. ಯಾರು ಬಂದು ಏನು ಹೇಳಿದರೋ, ಏನು ನಿರ್ಧಾರ ಮಾಡಿದರೋ ಅದೊಂದೂ ಅವಳ ಕಿವಿಗೆ ಬೀಳಲಿಲ್ಲ. ಒಂದು ರೀತಿಯ ಭ್ರಮನಿರಸನವಾಗಿತ್ತು ಅವಳಿಗೆ. ಯೋಚಿಸುತ್ತಿದ್ದಾಳೆ ಹುಡುಗಿ. ನಾನು ಹಂಗಾರ ಮೇಜರ್ ಸರ್ನ ಇಷ್ಟೊಂದು ಹಚ್ಕೊಂಡು ಬಿಟ್ಟಿದ್ನ್ಯಾ? ಅವರಿಲ್ಲ ಅವರಿಲ್ದ ನನಗ ಏನೂ ಬ್ಯಾಡ ಅಂತಂದು ಅನ್ಸಾಕತ್ತದ. ಜೀವನಾನ ವ್ಯರ್ಥ ಅದ ಅಂತಂದು ಅನಸ್ತದ ನನಗ ಅವರಿಲ್ದ ಯದಕ್ ಹಿಂಥಾ ಹುಚ್ಚ ಹುಚ್ಚ ಆಲೋಚನಿ ಬರಾಕತ್ತದ ನನಗ? ನನಗ ಹಂಗಂತ ಅನ್ಸಿದ್ರ ಸಾಕನ? ಅವರಿಗೂ ಅನ್ನಿಸ್ಬೇಕಲಾ? ಮದ್ವಿ ಆಗಾಕ ಒಪ್ಗಿ ಕೊಟ್ಟಾರ ಅಂತಂದ್ರ ಅವರ ಮನ್ಸಲ್ಲಿ ಅಂಥಾ ಯಾವ ಆಲೋಚನಿನೂ ಇಲ್ಲ ಅಂದಂಗಾತಲಾ? ಹುಚ್ಚಿ ಅದೀನಿ ನಾನು. ನಡೀಲಿ, ಏನಾಗ್ತದೋ ಅದಾಗ್ಲಿ. ವಿಠ್ಠಲ ನನ್ ಹಣ್ಯಾಗ ಬರ್ದಂಗಾಗ್ತದ. ಎಲ್ಲದಕ್ಕೂ ಮೌನವೇ ಅವಳ ಉತ್ತರವಾಗಿತ್ತು. ಮೌನಂ ಸಮ್ಮತಿ ಲಕ್ಷಣಂ ಎಂದುಕೊಂಡ ಹಿರಿಯರು ತಡಮಾಡದೆ ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗುತ್ತಿದ್ದರು. ಗಿರಿಜಮ್ಮ, ಶಾಮರಾಯರಿಗಂತೂ ಕೈಕಾಲೇ ಆಡುತ್ತಿರಲಿಲ್ಲ. ಶಾಮರಾಯರು ಊರಿಗೆ ಹೋಗಿದ್ದರು ವಿಶಾಖಾಳ ತಂಗಿಯರನ್ನ ಕರೆದುಕೊಂಡು ಬರಲು. ಬೇರೆ ಯಾವ ನೆಂಟರಿಗೂ ಹೇಳಲು ಸಮಯವೂ ಇರಲಿಲ್ಲ, ಇಷ್ಟವೂ ಇರಲಿಲ್ಲ ಇವರಿಗೆ. ಕಾಶಿಗಂತೂ ಯಾವ ಕಾರಣಕ್ಕೂ ವಿಷಯ ತಿಳಿಯಬಾರದು ಎಂದಿದ್ದರು ಶಾಮರಾಯರ ಹತ್ತಿರ ಗಿರಿಜಮ್ಮ. ಅವನ ಬುದ್ಧಿ ತಿಳಿದಿದ್ದವರು. ಭವಾನಿ ನಿಲಯ. ಭವ್ಯವಾದ ಬಂಗಲೆ ಇಂದ್ರನ ಅರಮನೆಯನ್ನೂ ನಾಚಿಸುವಂತೆ ಅಲಂಕಾರಗೊಂಡಿದೆ. ಇಡೀ ಬಂಗಲೆಗೂ ಬಣ್ಣ ಬಣ್ಣದ ಲೈಟ್ಗಳ ಚಿತ್ತಾರ. ಬಂಗಲೆಯನ್ನೆಲ್ಲ ಬಗೆಬಗೆಯ ಹೂವುಗಳ ಹಾರಗಳಿಂದ ಸಿಂಗರಿಸಿದ್ದರು. ಆ ಬಂಗಲೆಯ ಒಬ್ಬನೇ ವಾರಸುದಾರ, ಸೇನೆಯ ಉನ್ನತ ಅಧಿಕಾರಿಯ ಮದುವೆ ಎಂದರೆ ಕೇಳಬೇಕೇ? ಅದೂ ತನ್ನ ಅತ್ತೆಯ ಮಗಳನ್ನೇ ವರಿಸುತ್ತಿದ್ದಾನೆ ಎಂದು ಕೇಳಿದ ಅವನ ಸೇನೆಯ ಹಲವು ಅಧಿಕಾರಿಗಳು, ಗೆಳೆಯರು ಅವನನ್ನ ಛೇಡಿಸುವುದರಲ್ಲಿ ನಿರತರಾಗಿದ್ದರು. ಅವನಿಗೆ ಇದ್ಯಾವುದರಲ್ಲೂ ಆಸಕ್ತಿ ಇದ್ದಂತಿಲ್ಲ. ಕಣ್ಣುಗಳು ಪದೇ ಪದೇ ಕೈಯಲ್ಲಿದ್ದ ಕೈಗಡಿಯಾರವನ್ನೇ ನೋಡುತ್ತಿವೆ. ಫೋನನ್ನ ಪದೇ ಪದೇ ಚೆಕ್ ಮಾಡುತ್ತಿದ್ದಾನೆ ವಿಧಾನ್. ಮುಖದಲ್ಲಿ ಬಲವಂತದ ನಗುವಿದೆ. ಆತಂಕ ಸ್ಪಷ್ಟವಾಗಿ ಕಾಣಿಸುತ್ತಿದೆ ಅವನ ಮುಖದಲ್ಲಿ. ಮದುಮಗನ ಅಲಂಕಾರ ದಿರಿಸಿನಲ್ಲಿ ಮೊದಲೇ ಸದೃಢವಾದ ಶರೀರದಲ್ಲಿ ಕಲ್ಲಿನಲ್ಲಿ ಕೆತ್ತಿದ್ದ ಗ್ರೀಕ್ ಶಿಲ್ಪದಂತಿದ್ದವನು ಈಗಂತೂ ರಾಜಕುಮಾರನಂತೆ ಕಾಣುತ್ತಿದ್ದ. ಆದರೆ ಮದುಮಗನಲ್ಲಿರಬೇಕಾದ ಯಾವುದೇ ಉತ್ಸಾಹವೂ ಅವನಲ್ಲಿ ಕಾಣಿಸುತ್ತಿರಲಿಲ್ಲ. ಬರೀ ಆತಂಕವೇ ತುಂಬಿತ್ತು ಮುಖದ ತುಂಬ. ಈಗ ಫೋನ್ ರಿಂಗಣಿಸಿತ್ತು. ಕ್ಷಣ ಮಾತ್ರವೂ ತಡಮಾಡದೆ ಎತ್ತಿ ಕಿವಿಯಲ್ಲಿ ಇರಿಸಿಕೊಂಡವನ ಮುಖ ಮುಖದ ಮೇಲೆ ವಿಜಯದ ನಗು ಮೂಡಿತ್ತು. ನೆಮ್ಮದಿಯ ಭಾವ ಮುಖದ ತುಂಬ. ಅಲ್ಲಿಯೇ ಇನ್ನೊಂದು ಕೋಣೆಯಲ್ಲಿ ವಿಶಾಖಳನ್ನ ತಯಾರು ಮಾಡುತ್ತಿದ್ದರು. ಯಾವುದೇ ಅಲಂಕಾರ ಇಲ್ಲದೆಯೂ ಸಹಜ ಸುಂದರಿ ಅವಳು. ಗುಳಿಗೆನ್ನೆಯ ಅಂದಗಾತಿ. ಅಂದದ ಪ್ರಮಾಣಬದ್ಧ ಶರೀರಕ್ಕೆ ಕೆಂಪು ಅಂಚಿನ ಬಿಳಿ ಬಣ್ಣದ ಸೀರೆ ಅಪ್ಪಿ ಕುಂತಿತ್ತು. ವಿವಿಧ ಬಗೆಯ ಬಂಗಾರದ ಆಭರಣಗಳು ಹುಡುಗಿಯ ಶರೀರವನ್ನ ಅಲಂಕರಿಸಿದ್ದವು. ಸಾಕ್ಷಾತ್ ದೇವತೆಯಂತೆ ಕಾಣುತ್ತಿದ್ದಳು ವಿಶಾಖ. ಆದರೆ ನಗು ಎಂಬ ಆಭರಣದ ಕೊರತೆ ಅವಳ ಮುಖದಲ್ಲಿ ಎದ್ದು ಕಾಣಿಸುತ್ತಿತ್ತು. ಯಾಂತ್ರಿಕವಾಗಿ ಅವರು ಹೇಳಿದಂತೆ ಕೇಳುತ್ತಿದ್ದಳು ಅವಳು. ಈ ಮದುವೆಯ ಬಗ್ಗೆ ಅವಳಿಗೆ ಯಾವುದೇ ಆಸಕ್ತಿ ಇರುವಂತಿರಲಿಲ್ಲ. ಗಿರಿಜಮ್ಮನವರಿಗೂ ಒಂದು ರೀತಿಯ ಆತಂಕವೇ ಅವಳ ಈ ಪರಿಯ ಮೌನ ನೋಡಿ. ಆದರೆ ಏನೂ ಮಾಡಲಾರದಂತಾಗಿದ್ದರು. ಅಂದದ ಪ್ರಮಾಣಬದ್ಧ ಶರೀರಕ್ಕೆ ಕೆಂಪು ಅಂಚಿನ ಬಿಳಿಯ ಸೀರೆ ಚಂದವಾಗಿ ಅಪ್ಪಿ ಕುಂತಿತ್ತು.
ಗಿರಿಜಮ್ಮನವರಿಗೂ. ಮುದುಕಮ್ಮ, ನಾವೇನು ಅನ್ಕೊಂಡಿದ್ವೋ ಆ ಕೆಲಸ ಆಯ್ತು ಎಂದು ಹೇಳಿ ಅವರನ್ನ ಅಪ್ಪಿಕೊಂಡಿದ್ದ ವಿಧಾನ್. ಅಲ್ಲಿಯೇ ಇದ್ದ ಪವನ್ನ ಮುಖ ಅರಳಿತ್ತು. ವಿಭಾಳ ಮುಖ ಮ್ಲಾನವಾಯಿತು. ಅದನ್ನ ಗಮನಿಸಿದ್ದ ವಿಧಾನ್ಗೂ ಬೇಸರವಾಗಿದ್ದಂತೂ ನಿಜ. Sorry Vibha, I am helpless. ನನಗೆ ಬೇರೆ ದಾರಿಯೇ ಇರಲಿಲ್ಲ. ಸಾರಿ ಎಂದಿದ್ದ ನೋವಿನಿಂದ ವಿಧಾನ್. I can understand ಭಾವ ಎಂದಿದ್ದಳು ವಿಭಾ.